Hi everyone, welcome to my YouTube channel. ಇವಾಗ Winter season ಇರೋದ್ರಿಂದ ಒನ್ ಇಯರಿಂದ ಫಿಫ್ಟೀನ್ ಇಯರ್ಸ್ವರೆಗೂ ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ದರೆ ಅವರಿಗೋಸ್ಕರ ಹುಡಿ, ಜಾಕೆಟ್, ಸ್ವೆಟರ್ಸ್ನ ಬೈ ಮಾಡಿದ್ದೆ. ಅದ್ರದ್ದು ರಿವ್ಯೂ ತೋರಿಸ್ತಾ ಇದ್ದೀನಿ, ಪ್ರೈಸ್ ವರ್ತಿದೆಯಾ ಅಂತೇಳಿ. ಫಸ್ಟ್ ಬಂದು ಬಂದು ಲಿಟಲ್ ಹಾರ್ಟ್ ಹುಡಿ ಆಗಿರುತ್ತೆ, three hundred and forty three rupees only. ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬ ಇದೆ. ಸೈಜ್ ನೋಡೋದಾದ್ರೆ ಒನ್ ಇಯರಿಂದ ಟ್ವೆಲ್ ಇಯರ್ಸ್ವರೆಗೂ ಇದೆ. ಸೂಪರ್ ಸಾಫ್ಟ್ ಫ್ಯಾಬ್ರಿಕ್ ಅಂತಲೇ ಹೇಳ್ಬೋದು. ಚಳಿಗಾಲಕ್ಕೆ ಬೆಸ್ಟ್ ಇದೆ. ಸೆಕೆಂಡ್ ಒನ್ ಬಂದು ರೆಡ್ ಕಲರ್ ಆಗಿರುತ್ತೆ, ವೆಲ್ವೆಟ್ ಸ್ಟೈಲ್ ಬರುತ್ತೆ. ಯೆಲ್ಲೋ ಆ್ಯಂಡ್ ಗ್ರೀನ್, ಮೆರೂನ್ ಕಲರ್ಸಲ್ಲಿ ತುಂಬ ಇದೆ. ಜಸ್ಟ್ ಮುನ್ನೂರ ಏಳು ರೂಪಾಯಿ ಅಷ್ಟೇ. ಒನ್ ಇಯರಿಂದ ಟ್ವೆಲ್ ಇಯರ್ಸ್ವರೆಗೂ ಸೈಜ್ ಇದೆ. Next black and white combination ಬರುತ್ತೆ jacket, four hundred and forty five rupees only. ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬ ಇದೆ. ಒನ್ ಇಯರಿಂದ ನೈನ್ ಇಯರ್ವರೆಗೂ ಅವೈಲೇಬಲ್ ಇರುತ್ತೆ. ತುಂಬ ಅಂದರೆ ತುಂಬ ಕಂಫರ್ಟ್ ಆಗಿರುತ್ತೆ ಮಕ್ಕಳಿಗೆ. Winter ಸೀಸನ್ಗೆ ಬೆಸ್ಟ್ ಇದೆ. ನೆಕ್ಸ್ಟ್ ಬಂದು ಯೆಲ್ಲೋ ಕಲರ್ ಟಾಪ್ ಆಗಿರುತ್ತೆ, two hundred and thirty nine rupees ಒಂದು. ಇದನ್ನ ಜೀನ್ಸ್ ಮೇಲೆ ವೇರ್ ಮಾಡ್ಬೋದು, Winter ಸೀಸನ್ಗೂ ವೇರ್ ಮಾಡ್ಬೋದು. ಇದರಲ್ಲೂ ಕಲರ್ ಆಪ್ಷನ್ಸ್ ತುಂಬ ಇದೆ. ನಾನು ತೋರಿಸಿರೋ ಸ್ವೆಟರ್ಸ್, ಹುಡಿ, ಜಾಕೆಟ್ಸ್ ಎಲ್ಲ ಮಕ್ಕಳಿಗೆ ಫೇವ್ರೇಟ್ಸ್ ಆಗೋಗುತ್ತೆ. ಬೈ ಮಾಡಿದ್ಮೇಲೆ ಫ್ಯಾಬ್ರಿಕ್ ಅಂತೂ ನೈಸ್ ಅಂತಲೇ ಹೇಳ್ಬೋದು. ಗುಡ್ ಫಿಟ್ ಅನಿಸುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನಿಮಗೆ ಇದರಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂತ ಹೇಳಿದರೆ ನಿಮಗೆ ಎಲ್ಲ ಸ್ವೆಟರ್ಸ್, ಜಾಕೆಟ್ಸ್ ಎಲ್ಲ ಲಿಂಕ್ ಹಾಕಿರ್ತೀನಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ, ಒನ್ ಟೈಮ್ ಚೆಕ್ ಮಾಡಿ. ಇದೇ ಥರ ನನ್ನ ಚಾನಲಲ್ಲಿ ಇನ್ನು ಮುಂದೆ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಬರುತ್ತೆ. ನಿಮ್ಮ ಸಪೋರ್ಟ್ ನನಗೆ ಬೇಕು. Thank you for watching.